Hi friends, good morning ಎಲ್ರಿಗೂ. ಎಲ್ಲರದ್ದು ಟೀ ಕಾಫಿ ಆಯಿತಾ ಸ್ನೇಹಿತರೆ? ಆಲ್ರೆಡಿ ಎಲ್ಲ ನನ್ನ ವಿಡಿಯೋ ಬರೋಷ್ಟೊತ್ತಿಗೆ ಎಲ್ಲರದ್ದು ಟೀ ಕಾಫಿ ಆಗಿ ಏನು ಟಿಫನ್ನೇ ಆಗೋಗಿರುತ್ತೆ ಸ್ನೇಹಿತರೆ. ಆದ್ರೂ ವಿಡಿಯೋ ಇದು ಮಾಡ್ತಾ ಇರೋದ್ರ ಸೂರ್ಯೋದಯ ಆಗ್ತಾ ಇರೋದ್ರಿಂದ ಒಂದು ಗುಡ್ ಮಾರ್ನಿಂಗ್ ಹೇಳಿದ್ದೀನಿ ಸ್ನೇಹಿತರೆ. ಹಾಗೆಯೇ ಅದರ ನಂತರ ಪುಟ್ಟದಾದ ಒಂದು ರಂಗೋಲಿ ಸ್ನೇಹಿತರೆ. ರಂಗೋಲಿ ಹಾಕೋದೆಲ್ಲ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೀನಿ ಅಷ್ಟೇ ಸ್ನೇಹಿತರೆ. ನಂತರದಲ್ಲಿ ಬೆಳಗ್ಗೆಗೆ ಏನಾದರೂ ಒಂದು ಬೇಕಲ್ಲ ಮಾರ್ನಿಂಗ್ ಬೆಳ ಬೆಳಗ್ಗೆನೆ, ಹಾಗಾಗಿ ಒಂದು ಕಷಾಯ. ನೆಕ್ಸ್ಟ್ ಇದರಿಂದ ಪ್ರಾರಂಭ ಆಗಿದ್ದು ನಮ್ಮ ದಿನಚರಿ ಸಾಕ್ತಾನೇ ಇರುತ್ತೆ ಸಾಕ್ತಾನೇ ಇರುತ್ತೆ. ಹಾಗೆ ಇದೇ ರೀತಿ ಪ್ರತಿದಿನ ಇರುತ್ತೆ ಸ್ನೇಹಿತರೆ. ಹಾಗೆಯೇ ನಂತರದಲ್ಲಿ ಹಾಗೆಯೇ ಕಷಾಯ ಕುಡ್ದಿದ ತಕ್ಷಣವೇ ಮತ್ತೆ ಟಿಫನಿಗೆ ರೆಡಿ ಮಾಡಬೇಕು, ಹಾಗೆ ಮಕ್ಳಿಗೆ ರೆಡಿ ಮಾಡಬೇಕು, ಯಜಮಾನ್ರಿಗೆ ಟಿಫನ್ ಕೊಡಬೇಕು, ಅವ್ರಿಗೆ ಟೈಮ್ ಆಗುತ್ತೆ ಅಂತಿರ್ತಾರೆ. ಇಷ್ಟೆಲ್ಲದರ ಗಡಿಬಿಡಿ ಮಧ್ಯದಲ್ಲಿ ನಂತರದಲ್ಲಿ ಏನಾದರೂ ಹಬ್ಬ, ಹಾಗೆಯೇ ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ, ಮಂಗಳವಾರ, ಶನಿವಾರ ಈ ರೀತಿಯಾಗಿ ಎಲ್ಲದಕ್ಕೂ ರೆಡಿ ಮಾಡ್ಕೊಳ್ತಾ ಇರಬೇಕು. ಯಾಕಂದರೆ ಪೂಜಾ ಸಾಮಗ್ರಿಗಳನ್ನೆಲ್ಲ ರೆಡಿ ಮಾಡ್ಕೊಳ್ಬೇಕಲ್ವ. ಹಾಗಾಗಿ ನೋಡಿ ಈ ರೀತಿಯಾಗಿದೆ ಸ್ನೇಹಿತರೆ. ಇದು ನೋಡಿ ಬಂದು ಎಷ್ಟು ಎಲ್ಲ ಹುಣಸೆಹಣ್ಣು ಎಲ್ಲ ತಿಕ್ಕಿದ್ರಂದ್ರೂ ಅದು ಕರೆ ಇದು ಆಗ್ತಾನೇ ಇಲ್ಲ. ಉಪ್ಪು ನೀರಾಗಿರೋದ್ರಿಂದ ಸ್ವಲ್ಪ ಅದು ಹಾಗೇ ಇದೆ. ಹಾಗೆಯೇ ಇದೆಲ್ಲ ಪೂಜಾ ಸಾಮಗ್ರಿಗಳು ಹುಣ್ಣಿಮೆ ಪೂಜೆಗೆ, ನಂತರದಲ್ಲಿ ಶುಕ್ರವಾರದ ಪೂಜೆಗೆ ಸ್ನೇಹಿತರೆ. ಹಾಗೆಯೇ ಸಂಜೆ ಇದು ಪೂಜೆ ಮಾಡಿದ್ದು, ಬೆಳಗ್ಗೆ ನಾನು ಪೂಜೆ ಮಾಡಿದಾಗ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಹಾಗಾಗಿ ಸಾಯಂಕಾಲ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೀನಿ. ಇದು ಮಾತ್ರ ಹೊಸ್ತಿಲ್ ಪೂಜೆದು ಸಾಯಂಕಾಲದ್ದು, ಆದರೆ ಇದು ಪೂಜೆ ಬಂದುಬಿಟ್ಟು ಬೆಳಗ್ಗೆ ಪೂಜೆದು ಸ್ನೇಹಿತರೆ. ಹುಣ್ಣಿಮೆ ದಿನದ ಪೂಜೆ ಮಾಡಿದ್ದು ನಾನು ವಿಡಿಯೋ ಮಾಡ್ಕೊಂಡಿಲ್ಲ. ಇದು ಬಂದು ಶುಕ್ರವಾರದ ಪೂಜೆದು. ಯಾವ ರೀತಿ ಅನ್ನಿಸ್ತಾ ಇದೆ ಸ್ನೇಹಿತರೆ? ನಿಮ್ಗೆ ಇಷ್ಟ ಆಯಿತಾ? ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ಆದರೆ ಹೂವು ಸ್ವಲ್ಪ ಕಡಿಮೆ ಇತ್ತು, ಇದ್ರೂ ಪರವಾಗಿಲ್ಲ. ನಂತರದಲ್ಲಿ ಹಾಗೆ ಟಿಫನಿಗೆ ಬಂದು ರೆಡಿ ಮಾಡಬೇಕಲ್ವಾ. ಟಿಫನಿಗೆ ಇವತ್ತು dosa, dosa ಜೊತೆಗೆ ಚಟ್ನಿ, ಹಾಗೆಯೇ dosa ಜೊತೆಗೆ ಆಲೂಗಡ್ಡೆ ಪಲ್ಯ ಮಾಡಬೇಕಾಗಿತ್ತು. ಆದರೆ ಮಾಡೋದಕ್ಕಾಗಲಿಲ್ಲ, ಟೈಮ್ ಆಗುತ್ತೆ ಅನ್ನೋದು. ಇಷ್ಟೆಲ್ಲ ಮಾಡೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ ಅಂದ್ಕೊಂಡು ಹಾಗೆಯೇ ಸ್ವಲ್ಪ dosa ಚಟ್ನಿ ಮಾಡಿದೆ ಸ್ನೇಹಿತರೆ. ಚೆನ್ನಾಯಿತು. ಇದ್ರ ಜೊತೆಗೆ ತೆಂಗಿನಕಾಯಿ ಚಟ್ನಿ, ಹಾಗೆ ಶೇಂಗಾ ಬೀಜದ ಚಟ್ನಿ ಎಲ್ಲದನ್ನು ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಬಿಸಿ ಬಿಸಿ dosa ಜೊತೆಗೆ ಚಟ್ನಿ dosa ಹಾಕ್ಕೊಡ್ತಾಯಿದ್ರೆ ಬಿಸಿ ಬಿಸಿದು ಇನ್ನೊಂದು ಮಮ್ಮಿ ಇನ್ನೊಂದು ಅಂತಿರ್ತಾರೆ. ಹಾಗೆಯೇ ಸವಿತಾ ಇನ್ನೊಂದು dosa ಅಂತಿರ್ತಾರೆ. ಈ ರೀತಿ ಇರುತ್ತೆ ಸ್ನೇಹಿತರೆ ದಿನಚರಿ.
ಹಾಗೆಯೇ ಬಿಸಿ ಬಿಸಿ dosa ಹೆಂಚಿಂದ ಒಂದೊಂದೇ ಮೇಲೂ ಕೇಳ್ತಾ ಇರುತ್ತೆ. ನಾವು ಹಿಟ್ಟಾಕ್ತಿರ್ತೀವಿ, ಅದು ಚರ್ರ್ ಅಂತ ಅಂತ ಇರುತ್ತೆ, ಹಾಗೆ ಹೇಳ್ತಾ ಇರುತ್ತೆ ಸ್ನೇಹಿತರೆ. ಹಾಗೆಯೇ ಒಂದೊಂದೇ ತೊಗೊಂಡೋಗಿ ಯಜಮಾನ್ರು ಪ್ಲೇಟಿಗೆ, ಹಾಗೆ ಮಕ್ಕಳು ತಟ್ಟೆಗೆ ಹಾಕ್ತಾ ಇರಬೇಕು. ಅದ್ರ ಜೊತೆಗೆ ಚಟ್ನಿ ತೊಗೊಂಬ ಅಂತಾರೆ, ಪಲ್ಯ ತೊಗೊಂಬ ಅಂತಾರೆ. ಅದ್ರ ನಡುವೆನೇ ಹೇಳ್ತಾ ಇರ್ತಾರೆ, ಮತ್ತು ಬಾಕ್ಸಿಗೆ ಹಾಕು, ಬೇಗ ಬೇಗ ರೆಡಿ ಮಾಡು, ಬ್ಯಾಗಲ್ಲಿಡು ಬಾಕ್ಸು ಅಂತ ಇರ್ತಾರೆ ಸ್ನೇಹಿತರೆ. ಇದು ನನ್ನೊಬ್ಳದೇ ಅಲ್ಲ ಸ್ನೇಹಿತರೆ, ಎಲ್ಲರ ಮನೆಯಲ್ಲಿರುವಂಥದ್ದು. ಪ್ರತಿದಿನ ಎಲ್ಲ ಹೆಣ್ಮಕ್ಳದು ಬೆಳಗ್ಗೆ ರೀತಿಯಲ್ಲಿ ಒಂದು ರೀತಿಯಾದ ಸರ್ಕಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಇದೇ ರೀತಿಯಾಗಿರುತ್ತೆ. ನಂತರದಲ್ಲಿ ಇಲ್ಲಿ ಚಟ್ನಿ recipe ಶೇರ್ ಮಾಡ್ಕೊಳ್ತಿದ್ದೀನಿ ಈ ನಡುವೆ ಸ್ನೇಹಿತರೆ. ಇದಕ್ಕೆ ಸ್ವಲ್ಪ ಶೇ ಪುಟಾಣಿ ಸೇರಿಸ್ಕೊಂಡಿದ್ದೀನಿ, ಹಾಗೆ ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಉಪ್ಪು, ಹಾಗೆ ಹುಣಸೆಹಣ್ಣು ಎಲ್ಲ ಸೇರಿಸ್ಕೊಂಡು ಚಟ್ನಿ ಮಾಡಿ ಅದಕ್ಕೊಂದು ಒಗ್ಗರಣೆ ಕೊಟ್ಟರೆ ತುಂಬಾ ಸೂಪರಾಗಿರೋ ಚಟ್ನಿ ರೆಡಿಯಾಗುತ್ತೆ ಸ್ನೇಹಿತರೆ. ನನ್ನ ಮನೇಲಿ ಚಟ್ನಿ ಮಾಡಿದೆ ಅಂದರೆ ಎರಡೆರಡು ಥರದ ಚಟ್ನಿ ಮಾಡಬೇಕಾಗುತ್ತೆ ಪ್ರತಿ ಸಾರಿನೂ ಇದೇ ಸ್ನೇಹಿತರೆ, ಏನು ಮಾಡೋದಕ್ಕಾಗೋದಿಲ್ಲ. ಒಬ್ರಿಗೆ ನೋಡಿದ್ರೆ ತೆಳುವಾಗಿರೋ ಚಟ್ನಿ ಬೇಕು, ಮತ್ತೊಬ್ರಿಗೆ ಗಟ್ಟಿ ಚಟ್ನಿ ಬೇಕು. ಈ ಎಲ್ಲದರ ಮಧ್ಯೆ ಅವರಿಗೆಲ್ಲ ಹಾಕ್ಕೊಟ್ಟು ನಂತರದಲ್ಲಿ ನಾವು ಹೋಗಿ ನೋಡಿದ್ರೆ ಸ್ವಲ್ಪ ತಳದಲ್ಲಿ ಉಳಿದಿರೋದು ಬಳ್ಕೊಂಡು ತಿನ್ನಬೇಕು. ಇದೇ ಸ್ನೇಹಿತರೆ ಹೆಣ್ಮಕ್ಳದು. ನಂತರದಲ್ಲಿ ನೋಡಿ ಈ ರೀತಿಯಾಗಿ ಸ್ವಲ್ಪ ಒಂದೆರಡು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ಚಟ್ನಿ ಏನು ಸೂಪರಾಗಿರುತ್ತೆ, ಬೊಂಬಟ್ಟಾಗಿರುತ್ತೆ. ನನ್ನ ಮಗನಿಗಂತೂ ಇದು ತುಂಬಾ ಫೇವ್ರೇಟು. ಮತ್ತೆ ಹೇಳ್ತಾ ಇರ್ತಾನೆ, ಮಮ್ಮಿ ಇನ್ನೊಂದು ಸ್ವಲ್ಪ ಚಟ್ನಿ ತೊಗೊಂಬ, ತುಂಬಾ ಚೆನ್ನಾಗಿದೆ ಅಂತೇಳಿ. ಹಾಗೆಯೇ ಒಬ್ಬರು ಬಂದು ಬಾಕ್ಸಿಗೆ ಗಟ್ಟಿ ಚಟ್ನಿ ಬೇಕು ಅಂತಾರೆ, ಇನ್ನೊಬ್ಬರು ಬಂದುಬಿಟ್ಟು ತೆಳುವಾಗಿರೋ ಚಟ್ನಿ ಬೇಕು ಅಂತಾರೆ. ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ಎರಡೆರಡು ಸಲ ಟಿಫನ್ನು, ಬೆಳಿಗ್ಗೆ ಏಳು ಗಂಟೆಗೆ ಒಂದು ಸಲ ಟಿಫನ್ನು, ಎಂಟು ಗಂಟೆಗೆ ಒಂದು ಸಲ ಟಿಫನ್ನು. ನಂತರದಲ್ಲಿ ನೆಕ್ಸ್ಟ್ ನಾವು ಎಲ್ಲ ಕೆಲಸ ಮುಗಿಸ್ಕೊಂಡು ತಿಂಡಿ ತಿನ್ನೋ ಅಷ್ಟೊತ್ತಿಗೆ ತಿಂಡಿನೂ ಬೇಡ ತೀರ್ಥನೂ ಬೇಡ ಅನ್ನೋ ಥರ ಆಗೋಗಿರುತ್ತೆ ಸ್ನೇಹಿತರೆ. ಒಂದು ಕಪ್ ಬಿಸಿ ಬಿಸಿ ಕಾಫಿ ಸಿಕ್ಕರೆ, ಟೀ ಕಾಫಿ ಕುಡಿಯೋರ್ಗಂತೂ ಕಾಫಿ ಟೀ ಸಿಕ್ಕರೆ ಸಾಕಪ್ಪ ಅನ್ನೋ ಸ್ಥಿತಿ ಆಗಿರುತ್ತೆ ಸ್ನೇಹಿತರೆ. ಹಾಗೆಯೇ ನೋಡಿ ಈ ರೀತಿಯಾಗಿದೆ ಸ್ನೇಹಿತರೆ, ಬಿಸಿ ಬಿಸಿ dosa ಜೊತೆಗೆ ಚಟ್ನಿ, ಹಾಗೆಯೇ ತೆಳುವಾದ ಚಟ್ನಿ, ಗಟ್ಟಿ ಚಟ್ನಿ, ಹಾಗೆಯೇ ಅದ್ರ ಜೊತೆಗೆ ಒಂದು ಯಾವುದಾದ್ರೂ ಹಣ್ಣಿರಬೇಕಲ್ಲ, ಹಾಗಾಗಿ ಒಂದು ಹಣ್ಣು ಇಟ್ಕೊಂಡ್ಬಿಟ್ಟು ಈ ರೀತಿಯಾಗಿ ಪ್ರತಿದಿನ ಈ ರೀತಿಯಾಗಿ ತಿಂಡಿ ಇದ್ದರೆ ಏನು ಸೂಪರ್ ಅಂತೀರಲ್ವ ಸ್ನೇಹಿತರೆ, ಸೂಪರ್ ಅನ್ಬೋದು.
ಹಾಗೆ ತಿಂಡಿ ತಿಂದು ಬಟ್ಟೆ ಒಗೆದು ಮಧ್ಯಾಹ್ನಕ್ಕೆ ಅಡುಗೆ ಮಾಡಿ ಮಧ್ಯಾಹ್ನ ಊಟ ಮಾಡಿ ನಂತರದಲ್ಲಿ ಸ್ವಲ್ಪ ರೆಸ್ಟ್ ತೊಗೊಳ್ಳೋಣ ಅಂತಂದರೆ ಸಾಯಂಕಾಲ ಆಯಿತು. ಮಕ್ಕಳು ಮನೆಗೆ ಬರ್ತಾರೆ, ಅವ್ರಿಗೆ ಏನಾದರೂ ಒಂದು ಸ್ನ್ಯಾಕ್ಸ್ ಮಾಡಿಕೊಡ್ಬೇಕು. ಹಾಗೆಯೇ ಅದಕ್ಕೆ ಏನಾದರೂ ಒಂದು ರೆಡಿ ಮಾಡ್ಕೋಬೇಕಲ್ವ ಸ್ನೇಹಿತರೆ. ಹಾಗಾಗಿ ಮೆಣಸಿನ್ಕಾಯಿ ರೀತಿಯಾಗಿತ್ತು, ಪಕೋಡ ಮಾಡೋಣ, ಚೆನ್ನಾಗಿರುತ್ತೆ. ಬಜ್ಜಿ, ಬೋಂಡ, ಪಕೋಡ ಏನಂತನಾದರೂ ಕರೀರಿ ಸ್ನೇಹಿತರೆ. ಈ ರೀತಿಯಾಗಿ ಮುದ್ದು ಮಕ್ಕಳು ಕೈಯಿಂದ ಮಾಡಿದ್ರೆ ಯಾವ ರೀತಿ ಇರುತ್ತೆ ಹೇಳಿ ಸ್ನೇಹಿತರೆ. ಯಾವಾಗಲೂ ನಾವೇ ಮಾಡ್ಕೊಂಡು ಕೊಡ್ತಾ ಇರೋದು, ಹಾಗೆ ನಾವೇ ಮಾಡ್ಕೊಂಡು ತಿಂತಾ ಇರೋದಿದ್ದರೆ ಅದು ಮಜಾ ಇರಲ್ಲ. ಹಾಗೆಯೇ ಮಕ್ಕಳ ಹತ್ರ ಮಾಡಿಸಿದ್ರೆ ಎಷ್ಟು ಮಜಾ ಇರುತ್ತಲ್ವ. ಹಾಗೆಯೇ ನೋಡಿ ನನ್ನ ಮಗ ಯಾವ ರೀತಿ ತಿರುಗಿಸು ತಿರುಗಿಸು ನೀರು ಹಾಕೋದು, ಮಮ್ಮಿ ಇನ್ನೊಂದು ಸ್ವಲ್ಪ ಹಾಕ್ಲಾ ನೀರು, ಇನ್ನೊಂದು ಸ್ವಲ್ಪ ಹಾಕ್ಲಾ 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 ಹಾಕಿ ಹಾಕಿ ತಿರುಗಿಸಿ ನೋಡಿ ಯಾವ ರೀತಿ ಹಾಕಬೇಕು, ಈಗ ಹಾಕ್ಬೇಕಾ ಈಗ ಹಾಕ್ಬೇಕಾ. ಅಷ್ಟರಲ್ಲೆಲ್ಲ ಗ್ಯಾಸ್ ಕಡ್ಡಿ ಎಲ್ಲದನ್ನು ಹಿಟ್ಟನ್ನೆಲ್ಲ ಸೋರಿಸಿ ರೆಡಿ ಮಾಡಿಡ್ತಾರೆ. ಅಮ್ಮ ಇನ್ನೊಂದು ಸಲ ಕ್ಲೀನಾಗೆಲ್ಲ ಉಜ್ಜಿ ತೊಳಿ ಅಂತೇಳಿ. ಈ ರೀತಿಯಾಗಿರುತ್ತೆ ನೋಡಿ ಸ್ನೇಹಿತರೆ. ಹಾಗೆಯೇ ಏನಾದರೂ ಮಾಡಲಿ, ಯಾವ ರೀತಿಯಾಗಾದರೂ ಮಾಡಲಿ, ಆದರೆ ಮುದ್ದು ಮಕ್ಕಳಲ್ವ, ಅವ್ರ ಪ್ರೀತಿಯಿಂದ ಮಾಡಿಕೊಟ್ಟಾಗ ನಮಗೆ ಅದು ಏನು ದೊಡ್ಡ ಕೆಲಸ ಅನ್ಸೋದಿಲ್ಲ ಅಲ್ವಾ. ಯಾಕೆ ಹೇಳಿ ಸ್ನೇಹಿತರೆ? ಯಾಕಂದರೆ ಮುದ್ದು ಮಕ್ಕಳಲ್ವ, ಏನು ಮಾಡಿದ್ರು ತುಂಬಾ ಖುಷಿ. ಹಾಗಾಗಿ ತುಂಬ ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ನಂತರದಲ್ಲಿ ಇಷ್ಟೆಲ್ಲ ಮಾಡಿಕೊಟ್ಟಿದ್ದಾದಮೇಲೆ ಅವ್ರ ಪಪ್ಪಗೆ ಫೇವ್ರೇಟ್ ಈರುಳ್ಳಿ ಬಜ್ಜಿ ಮಾಡಿಕೊಡ್ಬೇಕಲ್ವ, ಈರುಳ್ಳಿ ಪಕೋಡ. ಹಾಗಾಗಿ ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ಸೇರಿಸ್ಕೊಂಡು ಅವರಿಗೆ ಒಂದೆರಡು ಹಾಕ್ಕೊಟ್ರೆ ಇನ್ನು ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ನನ್ನ ಮಗ ಇವತ್ತು ನನಗೆ ಅಡುಗೆ ಮಾಡಿಕೊಟ್ನಲ್ಲಪ್ಪ ಅಂತೇಳಿ ತುಂಬ ಖುಷಿ ಪಡ್ತಾರೆ ಸ್ನೇಹಿತರೆ. ಹೊರಗಿಂದ ಬಂದಿದ್ದ ತಕ್ಷಣ ಮಕ್ಕಳು, ಹೆಂಡ್ತಿ ಮಕ್ಕಳು ಈ ರೀತಿಯಾಗಿದ್ದು ಮಾಡಿಕೊಟ್ರೆ ಆವಾಗ ಹೊರಗೆ ಅವ್ರು ಎಷ್ಟೇ ದುಡ್ದು ಎಷ್ಟೇ ಕೆಲಸ ಮಾಡಿ ಬಂದಿದ್ರು ಆವಾಗ ಮುದ್ದು ಮಕ್ಕಳು ಮುಖ ನೋಡಿದ ತಕ್ಷಣವೇ ಅದೆಲ್ಲ ಕಡಿಮೆ ಆಗೋಗುತ್ತೆ ಸ್ನೇಹಿತರೆ. ಹಾಗಾಗಿ ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ. ಮಾಡಿಕೊಟ್ಬಿಟ್ಟು ಮತ್ತೆ ನಾನೇ ಸರ್ವ್ ಮಾಡಿಕೊಡ್ತೀನಿ ಅಂತೇಳಿ ಈ ರೀತಿಯಾಗೆಲ್ಲ ಜೋಡಿಸ್ತಾ ಇದ್ದೇನೆ. ಇದು ಒಂದೊಂದು ನೋಡ್ತಾಯಿದ್ರು ಒಂದೊಂದು ಶೇಪ್ ಇದೆ, ಅದು ಒಂದೊಂದು ಇದು ಹೋಲಿಸ್ಬೋದು. ಆದರೆ ನಾನು ಅದನ್ನೆಲ್ಲ ಇದನ್ನು ಮಾಡೋದಿಲ್ಲ. ಯಾಕಂದರೆ ತಿನ್ನೋ ಅನ್ನೋನ್ನ ಯಾವುದ್ಯಾವುದಕ್ಕೆ ಇದನ್ನು ಮಾಡಿ ಹಾಗೆಲ್ಲ ಇದನ್ನು ಮಾಡಬಾರ್ದಾಗಲ್ಲ ಹಾಗೆ. ಹಾಗಾಗಿ ಅದಕ್ಕೆ ನಾವು ಗೌರವ ಕೊಡಬೇಕಲ್ವ. ನಂತರದಲ್ಲಿ ಇಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ avarekalu ಸಬ್ಸಿ ಪಲ್ಯ ಎರಡನ್ನು ಬೇಯಿಸಿಟ್ಕೊಂಡಿದ್ದೀನಿ ಸ್ನೇಹಿತರೆ.
ನಂತರದಲ್ಲಿ ಒಂದು ಬಾಣಲಿ ಇಟ್ಕೊಂಡು, ಚಿಕ್ಕ ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಸಿಮೆಣ್ಸಿಕಾಯಿ, ಈರುಳ್ಳಿ, ಒಂದು ಈರುಳ್ಳಿ, ಹಾಗೆಯೇ ಒಂದು ಬೆಳ್ಳುಳ್ಳಿ, ಒಂದು ಸ್ಪೂನ್ ಜೀರಿಗೆ, ಇದಿಷ್ಟೆಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೀವು ಅಂದ್ಕೊಳ್ಬೋದು ಬರೀ ಯಾವಾಗಲೂ ಇವ್ರದ್ದು ಇದೇ ಆಯ್ತಪ್ಪ, ಬಸ್ಸಾರು ಮುದ್ದೆ ಬಸ್ಸಾರು ಮುದ್ದೆ, ಅದು ಬಿಟ್ಟರೆ ಬೇರೆ ಏನು ಮಾಡಲ್ವಾ ಅಂತ ನೀವು ಅಂದ್ಕೊಳ್ಬೋದು ಸ್ನೇಹಿತರೆ. ಮಾಡ್ತೀವಿ, ನಮ್ಮ ಊಟನೇ ಅದೇ ಅಲ್ವಾ, ಹಾಗಾಗಿ ಮಾಡಲೇಬೇಕು ಸ್ನೇಹಿತರೆ. ನೋಡಿ ಬೆಳ್ಳುಳ್ಳಿನೂ ಯಾವ ರೀತಿಯಾಗಿ ಚಟಪಟ ಅಂತ ಸಿಡಿಯುತ್ತೆ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಸಿಡಿಯುತ್ತಲ್ವ. ಹಾಗೆ ಜೀರಿಗೆ ನೋಡಿ, ಜೀರಿಗೆ ಹಾಕಿದ ತಕ್ಷಣವೇ ಅದನ್ನು ಅಷ್ಟು ಈ ರೀತಿಯಾಗಿ ಎಲ್ಲವನ್ನು ಫ್ರೈ ಮಾಡಿಕೊಂಡು ಒಂದು ಕಡೆ ತಣ್ಣಗಾಗೋದಕ್ಕೆ ಒಂದು ಸೈಡಲ್ಲಿ ಎತ್ತಿಟ್ಕೊಂಡು, ನಂತರದಲ್ಲಿ ಕಾಳಿಗೆ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡು ಕರಿಬೇವು, ಈರುಳ್ಳಿ, ಕೊತ್ತು ಹಸಿಮೆಣಸಿಕಾಯಿ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರದಲ್ಲಿ ನಾವು ಏನು ಬೇಯಿಸಿಟ್ಕೊಂಡಿರ್ತೀವಲ್ಲ ಕಾಳು, ಅದನ್ನೆಲ್ಲ ನೀರು ಸಪ್ರೇಟ್ ಬ ಸಪ್ರೇಟ್ ಮಾಡಿಬಿಟ್ಟು ಕಾಳನ್ನು ಸೇರಿಸಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ಬೇಕು. ನಂತರದಲ್ಲಿ ನನ್ನ ಫೇವ್ರೆಟ್ ನಮ್ಮ ಕಲ್ಪತರು ನಾಡಿನ ತೆಂಗಿನಕಾಯಿ ತುರಿಯನ್ನು ಸೇರಿಸ್ಬಿಟ್ರೆ ಸೂಪರ್ ಅಂತ ಅನ್ಬೋದು ಸ್ನೇಹಿತರೆ. ಬಿಸಿ ಮುದ್ದೆ ಜೊತೆಗೆ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಸೂಪರ್ ಊಟ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಬನ್ನಿರಿ ಎಲ್ಲ ನಮ್ಮ ಮನೆಗೆ ಊಟಕ್ಕೆ ಸ್ನೇಹಿತರೆ. ಬಿಸಿ ಬಿಸಿ ರಾಗಿ ಮುದ್ದೆ ಸಾಂಬಾರು ಸ್ನೇಹಿತರೆ. ನೀವೆಲ್ಲ ಏನು ಊಟ ಮಾಡಿದ್ರಿ ತಿಳಿಸಿ, ಸರಿನಾ? ಅಂತೂ ಇಂತೂ ಊಟ ಮುಗೀತಪ್ಪ ಅಂದ್ಕೊಳ್ಳೋ ಅಷ್ಟರಲ್ಲಿ ಸಿಂಕಲ್ಲಿ ಹೋಗಿ ನೋಡಿದ್ರೆ ಒಂದು ರಾಶಿ ಪಾತ್ರೆ ಬಿದ್ದಿರುತ್ತೆ. ಬೆಳಗ್ಗೆಗೆ ಬೇಗ ರೆಡಿ ಆಗಬೇಕು ಅನ್ನೋಷ್ಟರಲ್ಲಿ ಮತ್ತೆಲ್ಲ ಬಾ ಪಾತ್ರೆಗಳೆಲ್ಲ ತಿಕ್ಕಿ ಅದ್ರ ಜಾಗಕ್ಕೆ ಅದನ್ನಿಟ್ಟು ನಂತರದಲ್ಲಿ ಮಲ್ಕೊಂಡು ಬೆಳಗ್ಗೆ ಬೇಗ ಏಳಬೇಕು. ಪ್ರತಿದಿನ ದಿನಚರಿ ಇದೇ ರೀತಿಯಾಗಿರುತ್ತೆ ಸ್ನೇಹಿತರೆ. ಪ್ರತಿ ಹೆಣ್ಮಕ್ಳದು ಪ್ರತಿ ಮನೆಯಲ್ಲೂ ಎಲ್ಲರೂ ಹೆಣ್ಣು ಅಂತಲೇ ಎಲ್ಲ ಗಂಡು ಮಕ್ಕಳು ಹೆಣ್ಮಕ್ಳು ಪ್ರತಿದಿನ ಇದೇ ರೀತಿಯಾಗಿರುತ್ತೆ ಸ್ನೇಹಿತರೆ. ಹಾಗೆ ಸಾಂಬಾರಿಗೆ ತಣ್ಣಗಾಗೋದಕ್ಕೆ ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಸೇರಿಸ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ಕೊಂಡು, ಕಾಳನ್ನು ಸೇರಿಸ್ಕೊಂಡು, ತೆಂಗಿನಕಾಯಿ ಸೇರಿಸ್ಕೊಂಡು ಎಲ್ಲ ಈ ರೀತಿಯಾಗಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬಂದು ಒಂದು ಒಗ್ಗರಣೆ ಹಾಕಿದ್ವಿ ಅಂದರೆ ಬೊಂಬಾಟಾಗಿರೋ ಸಾಂಬಾರು ರೆಡಿಯಾಗುತ್ತೆ ಸ್ನೇಹಿತರೆ. ಹಾಗೆಯೇ ನೋಡಿ ಒಂದು ಬ ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೂ ಸ್ವಲ್ಪ ಸಾಸಿವೆ ಜೀರಿಗೆ, ಹಾಗೆಯೇ ಕರಿಬೇವು, ಈರುಳ್ಳಿ ಒಗ್ಗರಣೆ ಕೊಟ್ಬಿಟ್ಟು ಸಾಂಬಾರು ಹಾಕಿದ್ರೆ ಸಾಂಬಾರು ರೆಡಿ, ಮುದ್ದೆ ರೆಡಿ. ಹಾಕ್ಕೊಂಡು ಊಟ ಮಾಡ್ತಾ ಇರೋದೆ. ನೋಡಿ ಯಾವ ರೀತಿ ಇದೆ ಅಂತೇಳಿ. ಹಾಗೆ ನನ್ನ ಇವತ್ತಿನ ಮಾತು, ಇವತ್ತಿನ ಊಟ, ಇವತ್ತಿನ ತಿಂಡಿ ಎಲ್ಲದ ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ವಿಡಿಯೋ ನೋಡ್ತಾ ಇರೋರಿಗೆಲ್ರಿಗೂ ನನ್ನ ಕಡೆಯಿಂದ ಒಂದು ತುಂಬ ಹೃದಯದ ಧನ್ಯವಾದ ಹೇಳ್ತಾ ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ.
ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದರೆ ನೆಕ್ಸ್ಟ್ ವಿಡಿಯೋದಲ್ಲೂ ಇದೇ ರೀತಿಯಾಗಿ ಮಾತುಕತೆ ನಡೆಸ್ತಾ ನಿಮ್ಮನ್ನು ಭೇಟಿಯಾಗ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.